ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತು ನಮ್ಮ ಆರ್ ಸಿ ಬಿಗೆ ರಿವೆಂಜ್ ಮ್ಯಾಚ್ ಅಂತಾನೆ ಹೇಳ್ಬೇಕು. ಯಾವ್ದು ಯಾರ ಜೋಡಿ ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಅದು ಯಾರು ಅವ್ರ ಹೋಮ್ ಗ್ರೌಂಡಾಗ. ನಮ್ಮ ಆರ್ ಸಿ ಬಿ ನೀವು ನೋಡಿರ್ಬೋದು, ಐದು ಅದು ಆರು ಮ್ಯಾಚ್ ಗೆದ್ದೈತಿ. ಆ ಆರು ಮ್ಯಾಚ್ ಐದಕ್ಕೈದು ಅವೇ ಗ್ರೌಂಡಾಗ ಗೆದ್ದೈತಿ. ಸೊ ಒಂದ್ ಸ್ವಲ್ಪ ಡಿ ಸಿದವ್ರು ಅಂಜಬೇಕ್ರಿ ನಮಗೆ, ಎದಕ್ಕಾರ ನಾವೆಲ್ಲ ಐದಕ್ಕೈದು ಹೋ ಅವೇದಾಗ ಗೆದ್ದೀವಿ, ಈಗ ಅವ್ರ ಹೋಮಿಗೆ ಹೊಂಟಿ ನಾವು. ಸೊ ನಮ್ಮ ಆರ್ ಸಿ ಬಿ ಅಂದ್ರೆ ಫುಲ್ ಕಾನ್ಫಿಡೆನ್ಸ್ ಒಳಗಿರ್ತೈತಿ. ಅದಕ್ಕೆ ನಮ್ಮ ಹೋಮ್ನಾಗೂ ಗೆದ್ದಿದ್ದಾಯ್ತು, ಅವೇ ಗೇಮ್ ಅಂತ ನಾವು ಗೆಲ್ಲತ್ತೀವಿ. ಸೊ ನಾವು ಅಂಜೋ ಅವಶ್ಯಕತೆ ಇಲ್ಲ, ಈಗ ಡೆಲ್ಲಿ ಅವ್ರು ಅಂಜುವ ಅವಶ್ಯಕತೆ ಅಂಜು ಅಂತ ಪರಿಸ್ಥಿತಿ ಬತ್ತ ಅಂತ ನಮ್ಮ ಆರ್ ಸಿ ಬಿ ಅವರು. ಸೊ ಅಷ್ಟು ಸೂಪರ್ ಆಗಿ ಆಡತ್ತಾರ ನಮ್ಮ ಟೀಮ. ಸೊ ಇವತ್ತಿನ ಮ್ಯಾಚ್ ಎಲ್ಲಿ ನಡೀತೈತೆ ಅಂದ್ರೆ ಡೆಲ್ಲಿ ಅರುಣ್ ಜೇಟ್ಲಿ ಸ್ಟೇಡಿಯಂದಾಗ ನಡೀಲತ್ತೈತಿ. ಈ ಸ್ಟೇಡಿಯಂ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಬೌಲರ್ಸ್ಗಳ ಮಾರಣ ಹೋಮ ನಡೀತೈತೆ ಅಂತ ಹೇಳ್ಬೇಕು. ಎದಕ್ಕರೆ ಇಲ್ಲಿ ಸಾದಾ ಅಂದ್ರೆ ಸಾದಾ ಟೀಮ್ ಇದ್ರ ನೂರ ಎಂಬತ್ತು ಸರ್ಕ ಬರ್ತಾವ. ಅದ್ರೊಳಗೆ ಬ್ಯಾಟಿಂಗ್ ಹೆವಿ ಲೈನ್ ಅಪ್ ನಮ್ಮ ಆರ್ ಸಿ ಬಿ ಮತ್ತು ಡೆಲ್ಲಿ ಅಂತ ಬ್ಯಾಟಿಂಗ್ ಹೆವಿ ಲೈನ್ ಅಪ್ ಇತ್ತಂದ್ರ ಮುಗಿದು ಎರಡು ಹತ್ತು ಎರಡು ಇಪ್ಪತ್ತರ ತನಕ ರನ್ ಬರ್ತಾವೆ. ಸೊ ಈ ಪಿಚ್ನಾಗಂತೂ ನೀವು ರನ್ಗಳ ಸುರಿಮಳೆ ನೋಡ್ಬೋದು ಅಂತ ಹೇಳ್ಬೋದು. ಸಿಕ್ಸ್ ಪೂರ ಪಕ್ಕ ಬಂದ್ ಬರ್ತಾವ. ನಮ್ಮ ಸಾಲ್ಟ್ ಅವ್ರಿಗೆ ಮ ಸಾಲ್ಟ, ಟಿಮ್ ಡೇವಿಡ್, ಜಿತೇಶ್ ಶರ್ಮಾ ಇವ್ರು ಮೂರು ಮಂದಿ ಹೇಳಿ ಮಾಡಿಸಿದ ಪಿಚ್ ಇದು. ಸೊ ನಮ್ಮ ಆರ್ ಸಿ ಬಿ ಅವ್ರು ಒಂಥರ ಹೈಟ್ ಅದಾರ ಅಂತ ಹೇಳ್ಬೇಕು ಇವತ್ತಿನ ಮ್ಯಾಚ್ನಾಗ. ಸೊ ಇಲ್ಲಿ ಪಿಚ್ ಆಯ್ತು. ನೆಕ್ಸ್ಟ್ ಇಲ್ಲಿ ಟಾಸಿನ ಬಗ್ಗೆ ಹೇಳ್ಬೇಕಾರ ಈ ಗ್ರೌಂಡ್ ಏನೈತಿ ಹೆಚ್ಚ ಹೆಚ್ಚ ಬಾಲಿಂಗ್ ತೊಗೊಂಡಾರ, ಫಸ್ಟ್ ಇನ್ನಿಂಗ್ಸ್ ಒಳಗೆ ಬಾಲಿಂಗ್ ತೊಗೊಂಡಾರ ಅಂದ್ರೆ ಚೇಸ್ ಮಾಡಿದವ್ರು ಹೆಚ್ಚ ಹೆಚ್ಚು ಮ್ಯಾಚ್ ಗೆದ್ದಾರ. ಸೊ ಇಲ್ಲಿ ಟಾಸ್ ಗೆದ್ದಾರ ಅರ್ಧ ಮ್ಯಾಚ್ ಗೆದ್ದಾರ ಅಂತ ಹೇಳ್ಬೋದು. ಎದಕ್ಕರೆ ಲಾಸ್ಟ್ ಇದು ಎರಡನೇ ಇನ್ನಿಂಗ್ಸ್ ಒಳಗೆ ಡ್ಯೂ ಬರೋ ಕಾರಣ ಇಲ್ಲಿ ಮ್ಯಾಚ್ ಗೆಲ್ಬಹುದು ಅಂತ ಹೇಳ್ಬೋದು. ಇಲ್ಲಿಕರೆ ಅದೇ ಅಷ್ಟೇನು ಬೇರೆ ಏನು ಡಿಫ್ರೆನ್ಸ್ ಇಲ್ಲ, ಫಸ್ಟ್ ಬ್ಯಾಟಿಂಗ್ ಆಡಿದ ಸೆಕೆಂಡ್ ಬ್ಯಾಟಿಂಗ್ ಆಡಿದವ್ರಿಗೆ. ಸೊ ಡ್ಯೂ ಇರೋದ್ ಕಾರಣ ಅಷ್ಟೇ ಒಂದು ಡಿಫರೆನ್ಶಿಯೇಟರ್ ಆಗ್ಬೋದು ನಾನು ಅನಿಸಿಕೆ ಅಷ್ಟೇ. ಏನ ಇವ್ರ ಕಡೆ ಸ್ಕ್ವಾಡ್ ಅಪ್ಡೇಟ್ಸ್ ಕಡೆ ಬಂದ್ರೆ ಆ ಸ್ಕ್ವಾಡ್ ಅಪ್ಡೇಟ್ಸ್ ಏನಂದ್ರೆ ಎರಡು ಟೀಮ್ ನಮ್ಮ ಆರ್ ಸಿ ಬಿ ಯಾವುದು ಚೇಂಜ್ ಇರೋ ಕಾರಣ ಯಾವ ಚೇಂಜ್ ಇರಂಗಿಲ್ಲ ಅನ್ಸತಿ. ಮತ್ತೆ ಈ ಕಡೆ ಡಿ ಸಿನೂ ಗೆಲ್ಕೋತ ಬರ್ಲತ್ತಾರ, ಸೊ ಅವರು ಯಾವ ಚೇಂಜ್ ಇರಂಗಿಲ್ಲ. ಸೊ ಇನ್ನ ಯಾ ನಮ್ಮ ಎರಡನೇ ಪಾರ್ಟು ಅದು ಯಾವ ಪಾರ್ಟ್ ಅಂದ್ರೆ ಈ ಕಡೆ ಹೆಡ್ ಟು ಹೆಡ್ ನೋಡ್ತಾ ಹೋದ್ರೆ D C versus R C B ಅಂತ ನೋಡಿದಾಗ ರೀಸೆಂಟ್ಲಿ ಒಳಗೆ ನಮ್ಮ ಆರ್ ಸಿ ಬಿನ ಹೊಡೆದೈತೆ ಡಿ ಸಿ ಅವ್ರಿಗೆ. ಒಂದೆರಡು ಮ್ಯಾಚ್ ಅವರು ಹೊಡೆದಾರ ಕರೆ. ಟೋಟಲ್ ಓವರ್ ಆಲ್ ನೋಡ್ಕೋತ ಬಂದ್ರೆ ಆರ್ ಸಿ ಬಿಗೆ ಡೆಲ್ಲಿಗಿಂತ ನಮ್ಮ ಆರ್ ಸಿ ಬಿದ ಕೈ ಮ್ಯಾಲ ಐತಿ, ಡೆಲ್ಲಿ ವಿರುದ್ಧ ನಮ್ಮ ಆರ್ ಸಿ ಬಿ ಅವ್ರದ್ದು. ಸೊ ಇದು ಒಂದು ಮ್ಯಾಚ್ ಅವ್ರ ಮ್ಯಾಲ ಕೈ ಮಾಡೋ ಇದು ಮಾಡ್ಲಕ್ಕ ಎತ್ಲಕ್ಕ ನಿಂತಿರ್ತಾರ ನಮ್ಮ ಆರ್ ಸಿ ಬಿ ಅವರು. ಸೊ ಅಷ್ಟು ಕ್ರೇಜಿ ಐತಿ ನಮ್ಮ ಟೀಮಿಗೆ ಸದ್ಯಕ್ಕ. ಇನ್ನ ಎರಡು ಇಬ್ಬರದು ಹೆಡ್ ಟು ಹೆಡ್ ಆತಂದ್ರ ಇವತ್ತಿನ ಕೀ ಬ್ಯಾಟಲ್ಸ್ ನೋಡ್ತಾ ಹೋಗೋಣ. ನಮ್ಮ ಮೂರನೇ ಪಾರ್ಟ್ ಅದು ಕೀ ಬ್ಯಾಟಲ್ಸ್. ಕೀ ಬ್ಯಾಟಲ್ಸ್ ಯಾರ್ಯಾರ ಕಡೆ ನೋಡ್ಲತ್ತಂದ್ರ ನಾನು it is Phil Salt versus Mitchell Starc ಅಂತ ಹೇಳ್ಬೋದು. ಇದಕ್ಕೆ ಫಿಲ್ ಸಾಲ್ಟ್ ಅಗ್ರೆಸಿವ್ ಬಂದ್ ಕೂಡಲೇ ಹೊಡ್ಲಕ್ ನೋಡ್ತಾರೋ, ಈ ಕಡೆ ಮಿಚೆಲ್ ಸ್ಟಾರ್ಕ್ ಬಂದ್ ಕೂಡಲೇ ಹೊಡ್ಲಕ್ ನೋಡ ವಿಕೆಟ್ ತೆಗಿಲಕ್ ನೋಡ್ತಾರ. ಸೊ ಇವ್ರಿಬ್ರದ್ದು ಮಜಾ ಇದ್ರ. ಇನ್ನ ಇಬ್ಬರು ಇನ್ನೊಬ್ರು ಯಾರಂದ್ರ ವಿರಾಟ್ ಕೊಹ್ಲಿ ವರ್ಸಸ್ ವಿರಾಟ್ ಕೊಹ್ಲಿ ವರ್ಸಸ್ ಏನೈತಿ ವಿಪ್ರಜ್ ನಿಗಮ್, ಇಲ್ಲ ವಿಪ್ರಜ್ ನಿಗಮ್ ಇಲ್ಲ, ಓಪನಿಂಗ್ ಒಳಗೆ ಬಾಲಿಂಗ್ ಹಾಕ್ತಾರೆ ಮಿಚೆಲ್ ಸ್ಟಾರ್ಕ್ ಆದ್ಮೇಲೆ ಮುಖೇಶ್ ಕುಮಾರ್ ಅಂತ ಹೇಳ್ಬೋದು. ಇದಕ್ಕೆ ಮುಖೇಶ್ ಕುಮಾರ್ ಈ ಕಡೆ ಮೊನ್ನೆ ಸೂಪರ್ ಆಗಿ ಬಾಲಿಂಗ್ ಮಾಡ್ಯಾರು. ಸೊ ಇವರು ವಿರಾಟ್ ಕೊಹ್ಲಿ ಅವ್ರ ಮೇಲೆ ಹೆಂಗ್ ಬಾಲಿಂಗ್ ಮಾಡ್ತಾರ ನೋಡ್ಲಕ್ ಕಾಯ್ಕೊಂಡ್ ಕೂತೀವಿ. ಸೊ ಹೆಂಗಿರ್ತೈತಿ ನೋಡ್ಬೇಕು. ಇನ್ನ ಮೂರನೇ ಕೀ ಬ್ಯಾಟಲ್ ಯಾವ್ದಪ್ಪ ಅಂದ್ರೆ ಅದು ಬಂದು ರಜತ್ ಪಾಟಿದಾರ್ ವರ್ಸಸ್ ಕುಲ್ದೀಪ್ ಯಾದವ್. ಈ ಸೀಸನ್ ಒಳಗ ಕುಲ್ದೀಪ್ ಅದು ಈ ಸೀಸನ್ ಒಳಗ ಒಂದ್ ಸ್ವಲ್ಪ ಸ್ಪಿನ್ನರ್ಗೆ ಎರಡ್ ಮೂರ್ ಸಲ ಔಟ್ ಆಗ್ಯಾರ ಈ ನಮ್ಮ ರಜತ್ ಪಾಟಿದಾರ್ ಅವರು. ಸೊ ಅದನ್ನ ಇವತ್ತು ಮುರಿಬೇಕಂತ ನೋಡ್ತಿರ್ತಾರೋ ನಮ್ಮ ರಜತ್ ಪಾಟಿದಾರ. ಸೊ ಅದನ್ನ ಮುರಿದ ಒಂದು ಒಳ್ಳೆ ನಾಕ್ ಆಡ್ಬೇಕು ಸ್ಪಿನ್ನರ್ಸ್ ಇವ್ರದ್ದು ಕಾಯ್ಕೊಂಡ್ ಆಡ್ತಿರ್ತಾರ. ಈ ಕಡೆ ಕುಲ್ದೀಪ್ ಯಾದವ ಇವ್ರನ್ನ ವಿಕೆಟ್ ತಗೊಂಡು ಇವ್ರನ್ನ ವಿಕೆಟ್ ತಗೊಂಡ್ ಏನೈತಿ ಇವ್ರ ಹೆಸರು ಕೆಡಿಸ್ಬೇಕಂತ ಕೂತಿರ್ತಾರೆ ರಜತ್ ಪಟಿದಾರ್ದವ್ರದ್ದು. ಸೊ ಇದಕ್ಕೆ ಇವ್ರಿಬ್ಬರ ಕೀ ಬ್ಯಾಟಲ್ ಸಖತ್ತಾಗಿರತ್ತೆ. ಇನ್ನ ನಾಲ್ಕನೇ ಕೀ ಬ್ಯಾಟಲ್ ಅಂತಂದ್ರೆ ನಾಲ್ಕನೇ key battle Tim David versus Vipraj Nigam ಅಂತ ಹೇಳ್ಬೋದು. ನಿಮ್ಗೆ ಅಜೀಬ್ ಆಗ್ಬೋದು, ವಿಪ್ರಜ್ ನಿಗಮ ಟಿಮ್ ಡೇವಿಡ್ ಎಲ್ಲೈತಿ. ಸೊ ವಿಪ್ರಜ್ ನಿಗಮ ಸೂಪರ್ ಆಗಿ ಬಾಲಿಂಗ್ ಹಾಕ್ತಾರೋ ಲೆಗ್ ಸ್ಪಿನ್. ಮತ್ತೆ ಈ ಕಡೆ ನಮ್ಮ ಟಿಮ್ ಡೇವಿಡ್ ಐತಿ ಪ್ರಮೋಟ್ ಆಗ್ಯಾರ ಈಗ ಸದ್ಯಕ್ಕ. ಸೊ ಇವ್ರಂತೂ ನೋಡಕ್ ಮಜಾ ಇರ್ತೈತಿ. ಇವ್ರ ಸ್ಪಿನ್ ಆಡಕ್ ಸ್ವಲ್ಪ ವೀಕ್ನೆಸ್ ಐತಿ ಅಂದ್ರು ಎಲ್ಲ ಪ್ರಾಕ್ಟೀಸ್ ಮಾಡತ್ತಾರ. ಸೊ ಇವ್ರದ್ದು ನೋಡಕ್ ಮಜಾ ಇರ್ತೈತಿ. ಇನ್ನ ಎರಡು ಟೀಮ್ನ ಎರಡು ಟೀಮಿನ ಕೀ ಬ್ಯಾಟಲ್ಸ್ ಆದ್ರೆ ಇನ್ನ ಎರಡು ಟೀಮ್ನ ಪ್ಲೇಯಿಂಗ್ ನೋಡ್ತಾ ಹೋಗೋಣ. ಎರಡು ಟೀಮಿನ ಪ್ಲೇಯಿಂಗ್ ನಿಮಗೆ ಗೊತ್ತಿರ್ತೈತಿ. ನಮ್ಮ ಆರ್ ಸಿ ಬಿ ಅಂತೂ ನಿಮ್ಗೆ ಭಯಪಡ ಆಗಿರುತ್ತೆ ನಮ್ಗರೆ. ಆರ್ ಸಿ ಬಿ ಪ್ಲೇಯಿಂಗ್ ಹೇಳ್ಬಿಡ್ತೀನಿ. ಓಪನಿಂಗ್ ಒಳಗ ವಿರಾಟ್ ಕೊಹ್ಲಿ ಮತ್ತು ಅವ್ರ ಜೊತೆ ಫಿಲ್ ಸಾಲ್ಟು. ಮೂರನೇ ನಂಬರ್ ಏನೈತಿ ಆಸ್ it is Devdutt Padikkal ಅವ್ರು ಬರ್ತಾರೋ. ನಾಲ್ಕನೇ ನಂಬರು ರಜತ್ ಪಾಟಿದಾರು. ಐದನೇ ನಂಬರ್ ಏನೈತಿ ಇಲ್ಲಿ ಜಿತೇಶ್ ಶರ್ಮಾ ಸೊಯ್ ಅಂತ ಬರ್ತಾರೋ. ಆರನೇ ನಂಬರ್ ಏನೈತಿ ಇಲ್ಲಿ ಆರನೇ ನಂಬರ್ ಟಿಮ್ ಡೇವಿಡ್ ಬರ್ತಾರೋ. ಏಳನೇ ನಂಬರ್ ಏನೈತಿ ರೆಮಾರ್ ಶೆಪರ್ಡ. ಎಂಟನೇ ನಂಬರ್ ಕೃಣಾಲ್ ಪಾಂಡ್ಯ. ಒಂಬತ್ತನೇ ನಂಬರ್ ಏನೈತಿ ಇಲ್ಲಿ ಸುಯಾಶ್ ಅದು ಒಂಬತ್ತನೇ ನಂಬರು ಭುವನೇಶ್ವರ್ ಕುಮಾರ್ ಬರ್ತಾರೋ. ಹತ್ತನೇ ನಂಬರು ಹ್ಯಾಜಲ್ವುಡ್. ಹನ್ನೊಂದನೇ number Yash Dayal. Suyash Sharma as a impact player ಬರೋ ಸಾಧ್ಯತೆ ಐತಿ, ಬಂದೇ ಬರ್ತಾರೋ. ಮತ್ತೆ ಡೆಲ್ಲಿ ಪ್ಲೇಯಿಂಗ್ ನೋಡ್ತಾ ಹೋದ್ರ ಓಪನಿಂಗ್ ಒಳಗ ಅಭಿಷೇಕ್ ಪೋರೆಲ, ಕರುಣ್ ನಾಯರ್. ಮತ್ ಮೂರನೇ ನಂಬರ್ ಇಲ್ಲಿ ನನಗೆ ಪ್ರಕಾರ ಮೂರನೇ ನಂಬರ್ ಇವ್ರ ಕಡೆ ಕೆ ಎಲ್ ರಾಹುಲ್ ಬರೋ ಸಾಧ್ಯತೆ ಐತಿ. ಇಲ್ಲ ಹಾ ಅವರೇ ಬರ್ತಾರೆ, ಕೆ ಎಲ್ ರಾಹುಲ್ ಅವರು ಬರೋ ಸಾಧ್ಯತೆ ಐತಿ. ಇನ್ನ ನಾಲ್ಕನೇ ನಂಬರ್ ಐತಿ ಇವರಲ್ಲಿ ಅಕ್ಷಯ್ ಪಟೇಲ್ ಅವ್ರು ಬರೋ ಸಾಧ್ಯತೆ ಐತಿ. ಐದನೇ ನಂಬರ್ ಐತಿ ಇವರಲ್ಲಿ ಇವ್ರ ಕಡೆ ಟ್ರಿಸ್ಟನ್ ಸ್ಟಬ್ಸು, ಅಶುತೋಷ್ ಶರ್ಮಾ ಬರ್ತಾರೆ. ಏಳನೇ ನಂಬರು ವಿಪ್ರಜ್ ನಿಗಮ. ಎಂಟನೇ ನಂಬರ್ ಮಿಚೆಲ್ ಸ್ಟಾರ್ಕು. ಒಂಬತ್ತನೇ ನಂಬರ್ ಇವ್ರ ಕಡೆ ಕುಲ್ದೀಪ್ ಯಾದವ. ಹತ್ತನೇ ನಂಬರ್ ಮುಖೇಶ್ ಕುಮಾರ್ ಆದ್ರೆ ಹನ್ನೊಂದನೇ ನಂಬರ್ ಇವ್ರ ಕಡೆ ಬರ್ತಾರೋ. ಮಾನ್ಯ ಮ್ಯಾಚ್ ಆಡಿದ್ರೆ ದುಷ್ಮಂತ ಚಮೀರ್ ಅವ್ರು ಆಡೋ ಸಾಧ್ಯತೆ ಐತಿ. ಆ ಇದು ಇವ್ರ ಡೆಲ್ಲಿ ಅವ್ರ ಪ್ಲೇಯಿಂಗ್ ಇಲೆವನ್. ಸೊ ಡುಪ್ಲೆಸಿ ಯಾವಾಗಿಂದ ಹೊರಗದಾರೋ, ಮೆಗರ್ಕು ಅವಾಗಿಂದ ಹೊರಗದಾರ. ಸೊ ಅವ್ರ ಯಾರು ಜೊತೆ ಆಡತ್ತಾರ, ಸೊ ಅದಕ್ಕೆ ಹೊರಗಿಟ್ಟಾರ ಇವ್ರ. ಸೊ ಇದು ಎರಡು ಟೀಮ್ನ ಪ್ಲೇಯಿಂಗ್ ಇಲೆವನ್ ಸೂಪರ್. ಎರಡು ಟೀಮ್ ಭಾರಿ ಅದಾವ. ನಮ್ಮ ಆರ್ ಸಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲತ್ತೈತೆ ಅಂತ ಹೇಳ್ಬೇಕು. ನನ್ನ ಪ್ರಿಡಿಕ್ಷನ್ ಮಾಡ್ಬೇಕಾದ್ರೆ ಇವತ್ತು ನನಗೆ ಅಂಜಿಕೆನ ಬರ್ಲತ್ತೈತಿ ಪ್ರಿಡಿಕ್ಷನ್ ಮಾಡ್ಲಾಕರೆ. ಆದ್ರೂ ಹೋಪ್ ಗಟ್ಟಿ ಮನಸ್ಸು ಮಾಡಿ ನಮ್ಮ ಆರ್ ಸಿ ಬಿ ಗೆಲ್ತೈತೆ ಅಂತ ಪ್ರಿಡಿಕ್ಷನ್ ಮಾಡ್ತಾ ಇರ್ತೀನಿ. ನೋಡ್ಬೇಕು ಏನಾಗತ್ತೆ ಗೊತ್ತಿಲ್ಲ. ಸೊ ನೋಡ್ ಕಾಯ್ದು ನೋಡು. ಸೊ ಎಲ್ಲ ಸೋತಾರ ನಮ್ ತೊಗೊಂಡ್ಬಿಡ್ತೀವಿ ನೀವು. ಸೊ ಅದಕ್ಕೆ ಆರ್ ಸಿ ಬಿ ಅವ್ರದ್ದು ಗೆಲ್ತಾ ಇರ್ತಾನ ನಾ ಪ್ರಿಡಿಕ್ಷನ್ ಮಾಡಿ. ಸೊ ನೋಡ್ ಮ್ಯಾಚ್ ಏನಾಕತಿ. ಸೊ ನಮ್ಮ ಕೊಹ್ಲಿ ಅವರ ಸೆಲೆಬ್ರೇಷನ್ ಮಾಡ್ಬೇಕು ಮತ್ತು ನಮ್ಮ ಆರ್ ಸಿ ಬಿ ಅವ್ರದ್ದು ಗೆಲ್ಬೇಕು. ಅದೊಂದು ಗೆದ್ರೆ ಇನ್ನು ಪ್ಲೇ ಆಫ್ಸ್ ಎಲ್ಲ ಬರೀ ಒಂದೇ ಮ್ಯಾಚ್ ಗೆಲ್ಬೇಕು ನಾವು. ಹದಿನಾರು ಪಾಯಿಂಟ್ ಆದ್ರೆ ಪ್ಲೇ ಆಫ್ಸ್ ಹಾಕಿ ಕ್ವಾಲಿಫೈ ಹಾಕಿ. ಸೊ ಅದೊಂದು ಇದೇ ಮ್ಯಾ ಇನ್ನೊಂದು ಎರಡು ಮ್ಯಾಚ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ವಿಡಿಯೋಗೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.